ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ವಿಶ್ವಗುರು ಬಸವಣ್ಣನವರ ಒಂದು ತುಂಬ ಪವರ್ಫುಲ್ ಆದ ವಚನದ ಬಗ್ಗೆ ನೋಡೋಣ. ಈ ವಚನದಲ್ಲಿ ನಿಜವಾದ ಯೋಗ್ಯತೆ ಅಂದ್ರೆ ಏನಪ್ಪ, ಅದನ್ನ ಪಡ್ಕೊಳ್ಳೋದು ಹೆಂಗೆ ಅಂತ ಬಸವಣ್ಣನವರು ತುಂಬಾ ಸರಳ ಭಾಷೆಯಲ್ಲಿ ನಮಗೆ ತಿಳಿಸಿದ್ದಾರೆ. ಹಾಗಾದ್ರೆ ಬನ್ನಿ ಅಂತಹ ಒಂದು ವಚನವನ್ನ ನೋಡೋಣ. ಅರ್ಥವುಳ್ಳವರೆಲ್ಲ ಅರಸಿಂಗಂಜುವರಯ್ಯ, ಭಕ್ತಿಯುಳ್ಳವರೆಲ್ಲ ಜಂಗಮಕ್ಕಂಜುವರಯ್ಯ, ಸೂಳೆ ಗೊಲಿದವರೆಲ್ಲ ಸೂಳೆ ಎಂಜಲು ತಿಂಬರಯ್ಯ, ಮಾಂಸವ ಮಚ್ಚಿದವರೆಲ್ಲ ಸೋಗನೆಂಜಲು ತಿಂಬರಯ್ಯ, ಕೂಡಲ ಸಂಗನ ಶರಣರ ಒಕ್ಕು ಒಕ್ಕು ಮಿಕ್ಕುದ ಲಿಂಗಕ್ಕೆ ಕೊಟ್ಟುಕೊಂಡು ಯೋಗ್ಯವಾದವರ ನಮ್ಮ ಚಿಕ್ಕ ಬಸವಣ್ಣನೇ ಬಲ್ಲ. ಈ ವಚನದಲ್ಲಿ ಬಸವಣ್ಣನವರು ನಾವು ಈ ಜಗತ್ತಿನಲ್ಲಿ ಯಾವ ಯಾವ ಬಲೆಗಳಿಗಾಗಿ ಸಿಕ್ಕಾಕೊಂಡಿರ್ತೀವಿ ಅಂತ ಒಂದೊಂದಾಗಿ ಬಿಡಿಸಿ ಹೇಳ್ತಾರೆ. ಈ ದುನಿಯಾದಾಗಿರುವಂಥ ಒಂದು ಭಯ ಅಂದ್ರೆ ಆ ವ್ಯಾಮೋಹಗಳು ಹೆಂಗೆ ನಮ್ಮನ್ನ ಆಡಿಸ್ತವೆ ಅಂತ ನೋಡೋಣ. ಮೊದಲನೆಯ ಸಾಲಿನಲ್ಲಿ ನೋಡ್ರಿ ಹೇಳ್ತಾರೆ, ಅರ್ಥವುಳ್ಳವರೆಲ್ಲ ಅರಸಿಂಗಂಜುವರಯ್ಯ ಅಂದ್ರೆ ಯಾರ ಕಡೆ ರೊಕ್ಕ, ಯಾರ ಕಡೆ ದುಡ್ಡು ಜಾಸ್ತಿ, ಆಸ್ತಿ ಪಾಸ್ತಿ ಇರುತ್ತಲ್ಲ ಅವರೆಲ್ಲ ರಾಜನಿಗೆ ಹೆದರ್ಬೇಕಾಗಿತ್ತು. ಯಾಕಂದ್ರೆ ಆ ರಾಜ ಯಾವಾಗ ಬೇಕಾದ್ರೂ ಬಂದು ಅದನ್ನ ಕಿತ್ಕೊಂಡು ಹೋಗ್ಬಹುದು ಅನ್ನೋ ಭಯ ಇತ್ತು. ಆದ್ರೆ ಸಂಪತ್ತು ಸುಖಕ್ಕಿಂತ ಹೆಚ್ಚಾಗಿ ಈ ಭಯನೇ ಹುಟ್ಟಿಸುತ್ತೆ ಅಂತಾರೆ ಬಸವಣ್ಣನವರು. ಹಂಗೆ ನೋಡ್ರಿ, ಈ ಕಾಲದಲ್ಲಿ ರಾಜ ಬರ್ತಾನೆ ಅಂತ ಭಯ ಇದ್ರೆ ಈ ಕಾಲದಾಗೆ ಹಂಗಲ್ಲ. ಅಯ್ಯೋಯ್ಯೋ, ಇನ್ಕಮ್ ಟ್ಯಾಕ್ಸ್ ಅವರು ಏನಾದ್ರೂ ರೈಡ್ ಮಾಡಿಬಿಟ್ರೆ, ಇಲ್ಲ ಅಂದ್ರೆ ಶೇರ್ ಮಾರ್ಕೆಟು ದಡಾರ್ ಅಂತ ಬಿದ್ಬಿಟ್ರೆ ನಮ್ ಕತೆ ಮುಗೀತು ಅನ್ನೋದೊಂದು ಭಯ. ಒಟ್ಟಿನಲ್ಲಿ ಈ ದುಡ್ಡು ಮಾಡಿದ್ಮೇಲೆ ಅದನ್ನ ಕಳೆದುಕೊಳ್ಳೋ ಚಿಂತೆ ಇದ್ದಿದ್ದೆ ನೋಡ್ರಿ. ಇನ್ನು ಎರಡನೆಯ ಸಾಲಲ್ಲಿ ಹೇಳ್ತಾರೆ, ಭಕ್ತಿ ಉಳ್ಳವರೆಲ್ಲ ಜಂಗಮಕ್ಕಂಜುವರಯ್ಯ ಅಂತಾರೆ. ಇಲ್ಲಿ ಬಸವಣ್ಣನವರು ಒಂದು ಚುರುಕು ಪ್ರಶ್ನೆ ಕೇಳ್ತಾರೆ, ನಮ್ಮ ಭಕ್ತಿಯನ್ನ ಪ್ರೀತಿಯಿಂದ ಹುಟ್ಟಿದ್ದೋ ಇಲ್ಲ ಹೆದರಿಕೆಯಿಂದನೋ ಅಂತ. ಜಂಗಮರು ಅಂದ್ರೆ ಯಾರು? ಅವರು ಜ್ಞಾನದ ಭಂಡಾರ, ಸಮಾಜಕ್ಕೆ ದಾರಿ ತೋರಿಸುವವರು. ಅವರನ್ನ ನೋಡಿ ಕಲಿಬೇಕು. ಆದ್ರೆ ಜನ ಅವರಿಗೆ ಕೈ ಮುಗಿಯೋದೆಲ್ಲಿ, ಶಾಪನೇ ಹಾಕಿ ಬಿಡ್ತಾರೋ ಅನ್ನೋ ಹೆದರಿಕೆಯಿಂದ ಇದು ಭಕ್ತಿಯಲ್ಲ, ಬರೀ ಭಯ ಅಂತ ಅವರ ಅಭಿಪ್ರಾಯ. ಆಗಿನ ಕಾಲದಲ್ಲಿ ಜಂಗಮರಿಗೆ ಏನಾದ್ರೂ ಹೆಚ್ಚು ಕಡಿಮೆ ಮಾಡಿದ್ರೆ ಶಾಪ ತಟ್ಟುತ್ತೆ ಅನ್ನೋ ಭಯ ಇತ್ತು. ಆದ್ರೆ ಈಗಿನ ಕಾಲದಲ್ಲಿ ಕೆಲವರು ಗುರುಗಳನ್ನ ನಿಜವಾದ ನಂಬಿಕೆಯಿಂದಲ್ಲ, ಬದಲಾಗಿ ಅವರನ್ನ ಪಾಲಿಸಲಿಲ್ಲ ಅಂದ್ರೆ ಏನು ಕೆಟ್ಟದಾಗುತ್ತೆ ಅನ್ನೋ ಭಯದಿಂದ ಕುರುಡಾಗಿ ಹಿಂಬಾಲಿಸ್ತಾರೆ. ಇದು ನಿಜವಾದ ಭಕ್ತಿ ಅಲ್ಲ ಅನ್ನೋದು ಬಸವಣ್ಣನವರ ಒಂದು ನಿಲುವು. ಇನ್ನು ಬಹಳ ಖಡಕ್ಕಾಗಿರೋ ಮಾತು ನೋಡ್ರಿ, ಇವರಿಗೆ ಒಲಿದವರೆಲ್ಲ ಎಂಜಲು ತಿಂಬರಯ್ಯ ಅಂದ್ರೆ ಇದು ಬರೋ ದೇಹದ ಆಸೆ ಬಗ್ಗೆ ಮಾತಾಡ್ತಿಲ್ಲ. ಯಾವುದೇ ಒಂದು ಕೆಟ್ಟ ಚಟಕ್ಕೆ, ವ್ಯಾಮೋಹಕ್ಕೆ ಗುಲಾಮರಾದ್ರೆ ತಮ್ಮ ಸ್ವಂತಿಕೆ, ಸ್ವಾಭಿಮಾನ ಎಲ್ಲವನ್ನ ಕಳ್ಕೊಂಡು ಆ ಚಟದ ಎಂಜಲನ್ನ ತಿನ್ನೋ ಸ್ಥಿತಿಗೆ ಬರ್ತೀವಿ ಅಂತ ಎಚ್ಚರಿಸ್ತಾರೆ. ಇದನ್ನ ಇವತ್ತಿನ ಕಾಲಕ್ಕೂ ಕೂಡ ಹೋಲಿಸಿ ನೋಡಿದ್ರೆ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ಸ್ಗೋಸ್ಕರ, ಕಮೆಂಟ್ಸ್ಗೋಸ್ಕರ ಹಗಲು ರಾತ್ರಿ ಕಾಯ್ತಾರೆ. ಬೇರೆಯವರು ಏನ್ ಹೇಳ್ತಾರೆ ಅನ್ನೋದೇ ಮುಖ್ಯ ಆಗಿಬಿಡುತ್ತೆ. ಇದು ಕೂಡ ಒಂಥರ ಎಂಜಲ್ ತಿನ್ನ ಗುಲಾಮಗಿರಿ, ಹೌದಲ್ವೇನ್ರಿ? ಕೊನೆಗೆ ಮಾಂಸವ ಮಚ್ಚಿದವರೆಲ್ಲ ಸೋನಗ ನೆಂಜಲ ತಿಂಬರಯ್ಯ ಅಂತಾರೆ. ಇಲ್ಲಿ ಮಾಂಸ ಅಂದ್ರೆ ಬರೀ ತಿನ್ನೋ ಮಾಂಸ ಅಷ್ಟೇ ಅಲ್ಲ, ಅದು ಕೀಳು ಮಟ್ಟದ ಆಸೆಗಳ ಸಂಕೇತ. ಯಾವುದೇ ಒಂದು ಕೆಳಮಟ್ಟದ ಆಸೆಗಾಗಿ ಅಪಹರಿಸಿದ್ರೆ ಮನುಷ್ಯ ತನ್ನ ಘನತೆಯನ್ನ ಕಳ್ಕೊಂಡು ಪ್ರಾಣಿಗಳ ಮಟ್ಟಕ್ಕೆ ಇಳಿತಾನೆ ಅನ್ನೋದೊಂದು ಚುರುಕಾದ ಅರ್ಥ. ಈ ದುಡ್ಡಿದ್ದೋನು, ಭಕ್ತಿ ಮಾಡೋನು, ಆಸೆಗಳಿಗೆ ಬಿದ್ದೋನು, ಇವರೆಲ್ಲರೂ ಕೂಡ ನಿಜವಾದ ಯೋಗ್ಯರಲ್ಲ ಅಂದಮೇಲೆ, ಹಾಗಾದ್ರೆ ನಿಜವಾದ ಯೋಗ್ಯತೆ ಅಂದ್ರೆ ಏನಪ್ಪ, ಅದನ್ನ ಸಾಧಿಸೋದು ಹೆಂಗೆ? ಅದಕ್ಕೆ ಬಸವಣ್ಣನವರು ಉತ್ತರ ಕೊಡ್ತಾರೆ ನೋಡ್ರಿ. ವಚನದ ಎರಡನೆಯ ಸಾಲಲ್ಲಿ ನೋಡ್ರಿ, ಇದು ಬರೀ ಸಮಸ್ಯೆ ಅಲ್ಲ, ಪರಿಹಾರವನ್ನು ಕೂಡ ಹೇಳುತ್ತೆ. ಬಸವಣ್ಣನವರು ನಿಜವಾದ ಯೋಗ್ಯತೆಯ ದಾರಿಯನ್ನು ತೋರಿಸ್ತಾರೆ. ಆ ದಾರಿಯೇ ದಾಸೋಹ. ದಾಸೋಹ ಅಂದ್ರೆ ಸುಮ್ಮನೆ ದುಡ್ಡು ದಾನ ಮಾಡೋದಲ್ಲ, ಅದು ಒಂದು ಜೀವನದ ದಾರಿ. ನಾನು ಮಾಡ್ತೀನಿ ಅನ್ನೋ ಅಹಂಕಾರವನ್ನ ಬದಿಗಿಟ್ಟು ಸಮಾಜದ ಸೇವೆಯಲ್ಲಿಯೇ ದೇವರನ್ನ ಕಾಣೋದು. ಸಂಪತ್ತನ್ನ ಕೂಡಿಟ್ಟು ರಾಜನಿಗೆ ಹೆದರುವ ಬದಲು ದುಡಿದಿದ್ರಲ್ಲಿ ಸಮಾಜಕ್ಕೆ ಒಂದು ಪಾಲು ಕೊಟ್ಟು ಭಯಮುಕ್ತನಾಗುವುದು, ಇದೇ ನಿಜವಾದ ದಾಸೋಹ. ಇಲ್ಲಿ ಉಕ್ಕು ಮಿಕ್ಕಿದ ಅನ್ನೋ ಪದದಲ್ಲಿ ಇಡೀ ವಚನದ ತಿರುಳೆ ಅಡಗೈತೆ ನೋಡ್ರಿ. ನೆನಪೈತೆ ಏನ್ರಿ? ಆಸೆಗಳಿಗೆ ಬಿದ್ದೋನು ಎಂಜಲು ತಿಂತಾನೆ ಅಂತ ಬಸವಣ್ಣನವರು ಹೇಳಿದ್ರು. ಆದರೆ ದಾಸೋಹ ಮಾಡಿದ ಮೇಲೆ ಉಳಿದುದು ಎಂಜಲಲ್ಲ, ಅದು ಉಕ್ಕು ಮಿಕ್ಕದ, ಅಂದ್ರೆ ಸಮಾಜಕ್ಕೆ ಸಮರ್ಪಣೆ ಮಾಡಿದ ನಂತರ ಉಳಿದ ಪವಿತ್ರವಾದ ಪ್ರಸಾದ. ಒಂದು ಕಡೆ ಗುಲಾಮಗಿರಿ, ಇನ್ನೊಂದು ಕಡೆ ಪವಿತ್ರತೆ. ಎಂಥ ಅದ್ಭುತ ವ್ಯತ್ಯಾಸ ನೋಡ್ರಿ. ಹಾಗಾದ್ರೆ ಯೋಗ್ಯನಾಗೋದು ಹೆಂಗೆ? ಬಹಳ ಸಿಂಪಲ್ ನೋಡ್ರಿ. ಮೂರನೆಯ ಸ್ಟೆಪ್ಪಲ್ಲಿ ಹೇಳ್ತಾರೆ, ನಿಸ್ವಾರ್ಥವಾಗಿ ಸಮಾಜಕ್ಕೆ ಸೇವೆ ಮಾಡು, ಅಂದ್ರೆ ದಾಸೋಹ ಮಾಡು. ನಂತರ ಅದರಲ್ಲಿ ಏನು ಉಳಿಯುತ್ತಲ್ಲ, ಪವಿತ್ರವಾದ ಉಕ್ಕು ಮಿಕ್ಕುದ ನಿನ್ನ ಇಷ್ಟ ದೈವಕ್ಕೆ, ಲಿಂಗಕ್ಕೆ ಅರ್ಪಿಸು. ಈ ರೀತಿ ಬದುಕಿದವನೇ ನಿಜವಾದ ಯೋಗ್ಯ ಅಂತ ಬಸವಣ್ಣನವರು ಕಡಾಖಂಡಿತವಾಗಿ ಹೇಳ್ತಾರೆ. ಹಂಗಾದ್ರೆ 12ನೇ ಶತಮಾನದ ಈ ವಚನ ಇವತ್ತಿಗೂ ನಮ್ಗೇನು ಹೇಳುತ್ತೆ? ಇದರ ಸಂದೇಶ ಇವತ್ತಿಗೂ ಅಷ್ಟೇ ಮುಖ್ಯ. ಪ್ರಸ್ತುತವಾಗಿ ಒಟ್ಟಾರೆ ಈ ವಚನದ ಸಾರಾಂಶ ಇಷ್ಟೇ: ನಿಜವಾದ ಯೋಗ್ಯತೆ ಇರೋದು ಗಳಿಸಿದ್ರಲ್ಲಿ ಅಲ್ಲ, ಹಂಚಿದ್ರಲ್ಲಿ. ನಮ್ಮ ಕೆಲಸಕ್ಕಾಗಲಿ ಭಕ್ತಿಗಾಗಲಿ ಭಯ ಅಡಿಪಾಯ ಆಗಬಾರ್ದು. ಆಸೆಗಳ ದಾಸರಾಗುವ ಬದಲು ಅವುಗಳನ್ನು ನಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಬೇಕು. ಎಲ್ಲಕ್ಕಿಂತ ಮಿಗಿಲಾಗಿ ನಿಸ್ವಾರ್ಥ ಸೇವೆಯೇ ಶ್ರೇಷ್ಠವಾದ ಮಾರ್ಗ. ಕೊನೆಗೆ ಬಸವಣ್ಣನವರು ಕೂಡಲ ಸಂಗನ ಶರಣರ ಒಕ್ಕು ಮಿಕ್ಕದ ಲಿಂಗಕ್ಕೆ ಕೊಟ್ಟುಕೊಂಡು ಯೋಗ್ಯವಾದವರ ನಮ್ಮ ಚಿಕ್ಕ ಬಸವಣ್ಣನೇ ಬಲ್ಲ ಅಂತ ಮುಗಿಸ್ಬಿಡ್ತಾರೆ. ಅಂದ್ರೆ ಈ ದಾಸೋಹ ದಾರಿಯಾಗೆ ನಡೆಯುವವರನ್ನ ಈ ಜಗತ್ತು ಗುರುತಿಸಲಿ ಬಿಡಲಿ, ತತ್ವವೇ ಅವರನ್ನ ಗುರುತಿಸುತ್ತೆ. ಅವರೇ ನಿಜವಾದ ಯೋಗ್ಯರು. ಹಂಗಂದ್ರೆ ಇವತ್ತಿನ ನಮ್ಮ ಜೀವನದಲ್ಲಿ ನಾವು ಯಾರೇ ಎಂಜಲು ತಿಂತೀವಿ ಮತ್ತೆ ಯಾವುದನ್ನ ಒಕ್ಕು ಮಿಕ್ಕುದಾಗಿ ಹಂಚಬಹುದು, ಒಂದು ಕ್ಷಣ ವಿಚಾರ ಮಾಡ್ಬೇಕಲ್ವೇನ್ರಿ? ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ವಚನಗಳು ಮತ್ತು ಭಾವಾರ್ಥದೊಂದಿಗೆ ಸಿಗುವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.